ಒಳ ಮೀಸಲಾತಿ ಸಮರ್ಪಕ ಜಾರಿಗಾಗಿ ಆಗ್ರಹಿಸಿ ಮಾರ್ಚ್ 23ರಂದು ರಾಜ್ಯಮಟ್ಟದ ಬೃಹತ್ ಸಭೆ ಏರ್ಪಡಿಸಲಾಗಿದೆ ಎಂದು ಒಳ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಚ್ ಶಂಕರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಳ ಮೀಸಲಾತಿಯನ್ನು ನ್ಯಾಯಯುತವಾಗಿ ಸಮರ್ಪಕವಾಗಿ ಪಡೆದುಕೊಳ್ಳಲು ಆಗ್ರಹಿಸಿ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಮಾರ್ಚ್ 23ರಂದು ಬೆಳಗ್ಗೆ 11:30ಕ್ಕೆ ಬೆಂಗಳೂರಿನ ವಸಂತನಗರದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ರಾಜ್ಯಮಟ್ಟದ ಬೃಹತ್ ಸಭೆ ಏರ್ಪಡಿಸಲಾಗಿದೆ ಎಂದು ತಿಳಿಸಿದರು.
ಒಳ ಮೀಸಲಾತಿ ಬಗ್ಗೆ ನಾವು ರಾಜ್ಯ ಬಲಗೈ ವಲಯ ಸಂಬಂಧಿತಕ್ಕಂಥ ಒಂದು ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ತಮ್ಮೆದುರಿಗೆ ಬಂದಿದ್ದೀವಿ. ಸುಪ್ರೀಂ ಕೋರ್ಟ್ 1/8/2024ರಂದು ಒಂದು ಮಹತ್ತರವಾದಂಥ ಒಂದು ತೀರ್ಪನ್ನು ಕೊಟ್ಟಿತು. ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತಕ್ಕಂಥ ಒಂದು ಆದೇಶವನ್ನು ಕೊಟ್ಟ ಮೇಲೆ ಕರ್ನಾಟಕ ಸರ್ಕಾರ ಏಕಸದಸ್ಯದ ನ್ಯಾಯಮೂರ್ತಿ ಶ್ರೀ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚಿಸಿದೆ. ತಮಗೆಲ್ಲ ತಿಳಿದ ವಿಷಯ. ಆ ಆಯೋಗ ಏನಪ್ಪ ಅಂದ್ರೆ ಎಲ್ಲರೂ ಅಹವಾಲು ಸ್ವೀಕರಿಸಲಿಕ್ಕೆ ಎಲ್ರಿಗೂ ಅವಕಾಶ ಕೊಡ್ತು. ಶೆಡ್ಯೂಲ್ ಕಾಸ್ಟಲ್ಲಿ ಇರ್ತಕ್ಕಂಥ ನಾವು ಈ ಕಡೆ ವಲಯ ಸಂಬಂಧಿಸಿರ್ತಕ್ಕಂಥ ಏನು ಜಾತಿಗಳಿವೆ, ಅವರಿಗೆ ಮೀಸಲಾತಿಯನ್ನು ಒಳ ಮೀಸಲಾತಿ ಕೊಡುವಾಗ ನಮ್ಮ ಡಿಮ್ಯಾಂಡ್ ಏನಂದರೆ ಆಯಾ ಜನಸಂಖ್ಯೆ ನೋಡಿ, ಜನಸಂಖ್ಯೆ ಆಧಾರದ ಮೇಲೆ ಏನಪ್ಪ ಅಂತಂದ್ರೆ ತಾವು ಈ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ನಮ್ಮ ಒಂದು ಬೇಡಿಕೆ. ಆದರೆ ಒಳ ಮೀಸಲಾತಿ ಕೊಡುವಾಗ ಅದಕ್ಕೊಂದು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ದಾಸ್ತಾಂತ ಬೇಕು, ಒಂದು ಇಂಪೆರಿಕಲ್ ಡಾಟಾನು ಕೂಡ ಬೇಕು. ಅದನ್ನಿಲ್ಲದೇ ಬಹುಶಃ ಈ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ಏನು ಡಾಟಾ ರೆಡಿ ಮಾಡ್ತಾಯಿದ್ದಾರೆ ಅಥವಾ ನಮ್ಮ ಆಯೋಗ ನಮ್ಮ ಹತ್ರ ಇದು ಕೇಳ್ತಾ ಇದ್ದಾರೆ, ಅಹವಾಲು ಕೇಳ್ತಾ ಇದ್ದಾರೆ, ಅದು ಸರಿ ಆಗಲಿಕ್ಕಿಲ್ಲ ಅಂತ ನಮ್ಮ ಅನಿಸಿಕೆ. ಯಾಕಂದರೆ 2011ರ ಒಂದು ಜನಗಣತಿ ಇದೆ, ಅದು ಕೂಡ ಜಾತಿ ಬಗ್ಗೆ ವಿವರವಾಗಿ ಹೇಳಿಲ್ಲ. ತದನಂತರ AJ Sadashiva ಆಯೋಗವನ್ನು ರಚಿಸಿದರು ಕರ್ನಾಟಕ ಸರ್ಕಾರ, ಅದು ಕೂಡ ಅದು ಒಂದು ಸೈಡ್ ಆಗಿತ್ತು. ಅದನ್ನು BJP ಸರ್ಕಾರ ತಿರಸ್ಕಾರ ಕೂಡ ಮಾಡಿದೆ. ಈಗ ಮತ್ತೆ ನಾವೇನಾದರೂ ನಿಖರವಾಗಿ ಈ ರಾಜ್ಯದಲ್ಲಿ SC ಒಳ ಮೀಸಲಾತಿ ಕೊಡಬೇಕಾಗ್ತಕ್ಕಂಥ ಸಂದರ್ಭದಲ್ಲಿ ವಲಯ ಜಾತಿ, ವಲಯ ಸಂಬಂಧಿತ ಜಾತಿಗಳು, ಮಾದಿಗ ಮತ್ತು ಇನ್ನಿತರ ಜಾತಿಗಳನ್ನು ABC ಗ್ರೂಪಾಗಿ ಮಾಡಿದ್ರು. ಆದರೆ ಯಾವುದೇ ಡಾಟಾ ಇಲ್ಲದೇ, ಯಾವುದೇ ಒಂದು ಮಹತ್ತರವಾದ ಡಾಟಾ ಇಲ್ಲದೇ ಇವತ್ತು ನಾವು ಮೀಸಲಾತಿಯನ್ನು ಒಂದು ನ್ಯಾಯಯುತವಾಗಿ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ನಮ್ಮ ಅನಿಸಿಕೆ. ಹಾಗಾಗಿ ಮೀಸಲಾತಿಯನ್ನು ಭಾಳ ಭಾಳ ಏನಪ್ಪ ಅಂದ್ರೆ ಪ್ರಖರವಾಗಿ ಮತ್ತು ನಿಜವಾಗಿ ಮಾಡಬೇಕಾದ್ರೆ ಸರ್ಕಾರ ಏನಂದರೆ ಮತ್ತೆ ಜಾತಿ ಗಣತಿ ಮಾಡಬೇಕು. ಜಾತಿ ಗಣತಿ ಆಧಾರದ ಮೇಲೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಇಲ್ಲಿ ಸಂಖ್ಯೆ ಜನಸಂಖ್ಯೆಯಲ್ಲಿದೆ, ಅದರ ಅನುಗುಣವಾಗಿ ಏನಪ್ಪ ಅಂತಂದರೆ ಇವತ್ತು ನಾವು ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಆಗ್ರಹ ಮಾಡ್ತಿದ್ದೀವಿ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಬಲಗೈ ವಲಯ ಸಂಬಂಧಿತ ಹೋರಾಟ ಸಮಿತಿ ಏನಂದರೆ ಬೆಂಗಳೂರಲ್ಲಿ ಇದೇ ಮಾರ್ಚ್ 23ರಂದು ಭಾನುವಾರ ಶ್ರೀ ನಾಗಮೋಹನ್ ದಾಸ್, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರನ್ನು ನಾವು ಕೇಳ್ಕೊಂಡ್ವಿ. ಸರ್, ನಮ್ಮ ಅಹವಾಲುಗಳಿವೆ, ತಾವು ಸ್ವೀಕರಿಸಬೇಕು ಅಂತಕ್ಕಂತಕ್ಕಂಥ ಮಾತನ್ನು ಹೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಲಗೈ ಸಮುದಾಯದ ಜನರು ಬಂದು ಅವತ್ತು ಡಾಕ್ಟರ್ BR Ambedkar.
Subedar care ಆಸ್ಪತ್ರೆ, Kalburgi. Kalburgi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.